ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಚನಾಂತರಂಗ ಮಾಲಿಕೆಯ ಮೂರನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಇವತ್ತು ವಚನದ ಸಂಖ್ಯೆ ಹನ್ನೊಂದರಿಂದ ಹದಿನೈದು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ವಚನ ಹನ್ನೊಂದನೇ ವಚನ. ಕಪ್ಪೆ ಸರ್ಪನ ನೆಳಲಲ್ಲಿಪ್ಪಂತೆ ಎನಗಾಯಿತ್ತಯ್ಯ, ಅಕಟಕಟ ಸಂಸಾರ ವೃಥಾ ಹೋಯಿತಲ್ಲ, ಕರ್ತೃವೇ ಕೂಡಲ ಸಂಗಮ ದೇವ, ಇವ ತಪ್ಪಿಸಿ ಎನ್ನುವ ರಕ್ಷಿಸಯ್ಯ. ನಮ್ಮ ಜೀವನ ಇಲ್ಲಿ ಅತ್ಯಂತ ಅಲ್ಪಾವಧಿ. ಈ ಅಲ್ಪಾವಧಿಯ ಜೀವನದಲ್ಲಿ ನಾವು ನಮ್ಮ ಸಾಧನೆಗಳನ್ನು ಗುರಿ ಮುಟ್ಟುವಂತ ಸಾಗಬೇಕು. ನಿತ್ಯ ನಿರಂತರ ಪ್ರಯತ್ನ ಅದಕ್ಕಾಗಿ ನಡೀತಾ ಇರಬೇಕು. ಅವಿರತ ಶ್ರಮವನ್ನು ನಾವು ಅದಕ್ಕೋಸ್ಕರ ಪಡ್ತಾ ಇರಬೇಕು. ಈ ಹಿನ್ನೆಲೆಯಲ್ಲಿ ಗುರು ಬಸವಣ್ಣನವರು ಸಾಧನೆ ಯಾವುದೇ ಇರಲಿ, ಅದು ಲೌಕಿಕ ಇರಲಿ, ಪಾರಮಾರ್ಥ ಇರಲಿ, ಯಾವ ಸಾಧನೆಯಾದರೂ ಕೂಡ ನಾವು ಅಲ್ಲಿ ವಿಶ್ರಮಿಸದಂತೆ ನಿತ್ಯ ನಿರಂತರ ಪ್ರಯತ್ನಶೀಲರಾಗಿರಬೇಕು. ಇಲ್ಲದಿದ್ದರೆ ಏನಾಗುತ್ತೆ ಅಂತ ಈ ವಚನದಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಕಪ್ಪೆ ಸರ್ಪನ ನೆರಳಲ್ಲಿ ಇಪ್ಪಂತೆ ಎನಗಾಯಿತ್ತಯ್ಯ. ನನ್ನ ಜೀವನ ಯಾವ ರೀತಿ ಆಗಿದೆ ಅಂದರೆ ಕಪ್ಪೆ ಸರ್ಪನ ನೆರಳಲ್ಲಿ ಇರ್ತಾ ಇರೋ ರೀತಿಯಲ್ಲಿ ಆಗಿದೆ. ಯಾಕೆಂದರೆ ಅಕಟಕಟ ಸಂಸಾರ ವೃಥಾ ಹೋಯಿತಲ್ಲ. ನನ್ನ ಜೀವನ ಈ ಸಂಸಾರದಲ್ಲಿ ಬಿದ್ದು, ತೊಳಲಾಟಗಳಲ್ಲೇ ಬಿದ್ದು ಕಳೆದು ಹೋಗ್ತಾ ಇದೆ. ಕರ್ತೃವೇ ಕೂಡಲ ಸಂಗಮ ದೇವ. ಅಲ್ಲಿ ಹೇಗೆ ಹಾವು ಕಪ್ಪೆಯನ್ನು ಯಾವುದೇ ಕ್ಷಣದಲ್ಲಿ ನುಂಗಿ ಹಾಕಬಹುದೋ ಆ ರೀತಿ ಈ ಕಾಲ ಅಂತಕ್ಕಂಥ ಒಂದು ಸರ್ಪ ನಮ್ಮ ಜೀವನವನ್ನು ಯಾವಾಗ ಬೇಕಾದರೂ ನುಂಗಬಹುದು. ಹಾಗಾಗಿ ನಾವು ಆ ಕಾಲ ನಮ್ಮನ್ನು ನುಂಗುವುದರೊಳಗಾಗಿ ನಾವು ಜೀವನದಲ್ಲಿ ಅಂದುಕೊಂಡಿರ್ತಕ್ಕಂಥ ಅಥವಾ ಒಂದು ಸಾಧನೆಯ ಮಟ್ಟವನ್ನು ನಾವು ಮುಟ್ಟಬೇಕಾಗತ್ತೆ. ಅದಕ್ಕೋಸ್ಕರ ನಾವು ನಿತ್ಯ ನಿರಂತರ ಪ್ರಯತ್ನಶೀಲರಾಗಿರಬೇಕು ಅಂತಕ್ಕಂಥದ್ದು. ಇದು ಆಧ್ಯಾತ್ಮಿಕ ರಂಗದಲ್ಲೂ ಕೂಡ ಹಾಗಿದ್ದರೂ ಸಾ ಲೌಕಿಕ ರಂಗದಲ್ಲೂ ಕೂಡ ನಾವು ನಮ್ಮ ಶಿಕ್ಷಣವನ್ನು ಮತ್ಯಾವುದನ್ನು ನಾವು ಪ್ರ ಮಾಡಬೇಕು ಅಂತಂದರೆ ನಾಳೆ ಅಂತೇಳಿ ಕಾಯದೆ ಈ ಕ್ಷಣದಿಂದ ನಾವು ನಮ್ಮ ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ನಿತ್ಯ ಚಲನಶೀಲರಾಗಿರಬೇಕು ಮತ್ತು ಕಾರ್ಯಪ್ರವೃತ್ತರಾಗಿರಬೇಕು ಅಂತಕ್ಕಂಥದ್ದು ವಚನದ ಒಂದು ಪ್ರಜ್ಞೆ, ಇದು ವಿಚಾರ ಅಂತ ಅನ್ನಿಸ್ತಾ ಇದೆ. ಮತ್ತು ಮುಂದಿನ ವಚನ ಹನ್ನೆರಡನೇ ವಚನ. ಶೂಲದ ಮೇಲಣ ವಿಭೋಗವೇನಾದಡೇನೋ ನಾನಾವರ್ಣದ ಸಂಸಾರ ಹಾವು ಹಾವಾಡಿಗನ ಸ್ನೇಹದಂತೆ, ತನ್ನಾತ್ಮ ತನ್ನಗೆ ತನಗೆ ಹಗೆಯಾದ ಮತ್ತೆ ಭಿನ್ನಾಣ ಉಂಟೆ ಮಹಾದಾನಿ ಕೂಡಲ ಸಂಗಮ ದೇವ. ಶೂಲದ ಮೇಲಣ ವಿಭೋಗವೇನಾದಡೇನೋ ಅಂದರೆ ಸಾವಿನ ಸಮಯದಲ್ಲಿ ಎಂಥ ಒಂದು ನಮಗೆ ಸಂಪತ್ತು, ಜ್ಞಾನ ಏನು ದೊರೆತ್ಕೊಂಡ್ರು ಏನು ಬಂತು, ಅದನ್ನೆಲ್ಲವನ್ನು ಕೂಡ ನಮ್ಮ ಜೀವನದ ಒಂದು ಎಳೆಯ ಪ್ರಾಯದಲ್ಲಿ ನಾವು ಸಂಪಾದನೆ ಮಾಡಬೇಕು. ಜ್ಞಾನ ಸಂಪಾದನೆ, ಕಾಯಕ ಯಾವುದೇ ಇರ್ಬೋದು, ಎಲ್ಲವನ್ನು ಕೂಡ ನಾವೇನು ಮಾಡಬೇಕು, ಜೀವನದ ಎಳೆಯ ಪ್ರಾಯದಿಂದಲೇ ನಾವು ಅದರಲ್ಲಿ ಕಾರ್ಯೋನ್ಮುಖರಾಗಬೇಕು. ಇಲ್ಲದಿದ್ದರೆ ಸಾಯೋ ಸಮಯದಲ್ಲಿ ಏನು ಸಿಕ್ಕರೆ ಏನು ಪ್ರಯೋಜನ ಅಂತಕ್ಕಂಥದ್ದು. ಶೂಲದ ಮೇಲಣ ವಿಭೋಗ ಏನಾದಡೇನೋ ನಾನಾ ವರ್ಣದ ಸಂಸಾರ ಹಾವು ಹಾವಾಡಿಗನ ಸೇ ಸ್ನೇಹದಂತೆ.
ಹಾವು ಹಾವಾಡಿಗ ಹಾವನ್ನು ಆಡಿಸ್ತಾ ಇರ್ತಾನೆ, ಅದು ಅವನಿಗೆ ಯಾವಾಗ ಬೇಕಾದರೂ ಕಚ್ಬೋದಲ್ಲ. ಹಾಗೆ ನಮ್ಮ ಜೀವನ ನಶ್ವರ. ಇಲ್ಲಿ ಯಾವಾಗ ಬೇಕಾದರೂ ನಾವು ಈ ಮಾನಸಿಕ ತೊಳಲಾಟ ಬಳಲಾಟಗಳಲ್ಲಿ ನರಳ್ತಾ ಇರಬೇಕಾದ್ರೆ ಯಾವಾಗ ಬೇಕಾದರೂ ನಮ್ಮ ಜೀವನ ಹೊರಟೋಗ್ಬೋದು. ಅಷ್ಟರೊಳಗಡೆ ನಾವು ಮಾಡ್ತಕ್ಕಂಥ ಸಾಧನೆಗಳನ್ನು ನಾವು ಮಾಡ್ಕೋಬೇಕು. ಈ ತೊಳಲಾಟ ಬಳಲಾಟ ಬಿಟ್ಟು ನಾವು ಒಂದು ನಿಶ್ಚಿತ ಸ್ಥಿತಿಯ ಒಂದು ಮನೋಭೂಮಿಕೆಯನ್ನು ನಿರ್ಮಾಣ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಭಿನ್ನಾಣ ಉಂಟೆ ತನ್ನಾತ್ಮ ತನಗೆ ಹಗೆಯಾದ ಮತ್ತ. ಅಂದರೆ ಇಲ್ಲಿ ಯಾರು ತನಗೆ ತಾನೇ ಶತ್ರು ಆಗ್ತಾ ಇದ್ದಾನೆ. ಯಾವಾಗ ಅಂತಂದರೆ ಈ ರೀತಿ ಬಳಲಾಟದಲ್ಲಿ ತೊಳಲಾಟದಲ್ಲಿ ಇದ್ದಾಗ ತನ್ನ ಆತ್ಮವೇ ತನಗೆ ಶತ್ರು ಆಗ್ತಾ ಇದೆ. ಭಿನ್ನಾಣ ಉಂಟೆ ಮತ್ತಿನ್ನೇನು ಮಾಡಲಿಕ್ಕಾಗುತ್ತೆ ಕೂಡಲ ಸಂಗಮ ದೇವ. ಹಾಗಾಗಿ ನಾವು ನಮ್ಮ ಸಾಧನೆಗಳನ್ನು ಚಿಕ್ಕ ಪ್ರಾಯದಲ್ಲಿ ಮಾಡ್ಕೋಬೇಕು ಅಂತಕ್ಕಂಥದ್ದು. ಮೂರನೇ ವಚನ ಅಂದರೆ ಹದಿಮೂರನೇ ವಚನ. ಸಂಸಾರವೆಂಬ ಬಲೆಯಲ್ಲಿ ಸಿಲುಕಿದೆನೆಯ ಎನ್ನುವನು ಕಾಯಯ್ಯ ಕಾಯಯ್ಯ, ಹುರುಳಿಲ್ಲ ಹುರುಳಿಲ್ಲ ಕೂಡಲ ಸಂಗಮ ದೇವ ಶಿವಧೋ ಶಿವಧೋ. ಹಿಂದಿನ ವಚನದ ಒಂದು ಮುಂದುವರಿದ ಭಾಗವೇ ಇದು ಆಗಿದೆ. ಸಂಸಾರವೆಂಬ ಬಲೆಯಲ್ಲಿ ಸಿಲುಕಿದೆನಯ್ಯ. ಬೇರೆ ಬೇರೆ ಉದಾಹರಣೆಗಳೊಂದಿಗೆ ನಮಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದಾರೆ ಗುರು ಬಸವಣ್ಣನವರು. ಸಂಸಾರ ಹೇಯ ಆಗಬೇಕು ನಮಗೆ. ಎಲ್ಲಿ ತನಕ ನಮಗೆ ಸಂಸಾರ ಹೇಯ ಅಂತ ಅನಿಸೋದಿಲ್ಲ, ಅಲ್ಲಿ ತನಕ ನಮಗೆ ನಾವು ಒಂದು ಒಳ್ಳೆಯ ಕಾರ್ಯದಲ್ಲಿ ಕಾರ್ಯೋನ್ಮುಖರಾಗೋದಿಲ್ಲ, ಕಾರ್ಯತತ್ಪರರಾಗೋದಿಲ್ಲ. ಸಂಸಾರ ಹೇಯ ಅಂತ ಅನ್ನಿಸ್ಬೇಕು ನಮಗೆ ಯಾವುದೇ ರಂಗದಲ್ಲಿ ಮುಂದುವರಿಸಬೇಕಾದ್ರೆ. ಈಗ ಆಧ್ಯಾತ್ಮಿಕ ಪಥದಲ್ಲಿ ನಾವು ಚಾಲನೆ ನಮ್ಮ ನಡ್ಕೊಂಡು ಹೋಗಬೇಕು ಅಂದರೆ, ಗುರಿಯನ್ನು ಮುಟ್ಟಬೇಕು ಅಂದರೆ ಈ ಹೇಯತನ ನಮಗೆ ಬರಬೇಕು. ಈ ಇದರಲ್ಲಿ ಹುರುಳಿಲ್ಲ ಅಂತಕ್ಕಂಥ ಭಾವ ಬರದೇ ಇದ್ದರೆ ನಮಗೆ ಸಾಧ್ಯ ಆಗೋದಿಲ್ಲ. ಅದನ್ನು ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಸಂಸಾರವೆಂಬ ಬಲೆಯಲ್ಲಿ ಸಿಲುಕಿದೆನೆಯ ಎನ್ನವನು ಕಾಯಯ್ಯ. ಕಾಯಬೇಕಾದವರು ಯಾರು ಅಂತಂದರೆ ದೇವರು ಬಂದು ಕಾಯ್ತಾನೆ ನನಗೆ, ನಾನು ಇದೇ ರೀತಿ ಇರ್ತಾನೆ, ಕೂಡಲ ಸಂಗಮ ದೇವ ಬಂದು ನನ್ನನ್ನು ಕಾಯ್ತಾನೆ ಅಂತಂದರೆ ಕಾಪಾಡ್ತಾನೆ ಅಂದರೆ ಕಾಪಾಡೋದಿಲ್ಲ. ಕಾಪಾಡ್ಕೋಬೇಕಾದವ್ರು ಅಂದರೆ ಅದು ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಎನ್ನಾತ್ಮ ನನಗೆ ಹಗೆಯಾದ ಮತ್ತೆ ಅಂತ ಹೇಳಿದ್ರು. ನನ್ನ ಆತ್ಮವೇ ನನಗೆ ಹಗೆ ಆದರೆ, ನನಗೆ ಪ್ರಜ್ಞೆ ಜಾಗೃತ ಆಗಲಿಲ್ಲ ಅಂದರೆ ಯಾವ ದೇವರು ಕಾಪಾಡೋದಿಲ್ಲ. ನಾನು ಜಾಗೃತಿ ಆಗಬೇಕು ಅಂತಕ್ಕಂಥದ್ದು ವಚನದ ಒಂದು ಆಶಯ. ಹಾಗಾಗಿ ಇದರಲ್ಲಿ ಹುರುಳಿಲ್ಲ, ಏನು ಮಾಡಬೇಕು? ಕೂಡಲ ಸಂಗಮ ದೇವ ಶಿವಧೋ ಶಿವಧೋ, ಶಿವನಿಗೆ ಶರಣಾಗಿ ಅಂದರೆ ನನ್ನ ಆ ಚೈತನ್ಯಕ್ಕೆ, ಅಂತರಂಗದ ಚೈತನ್ಯಕ್ಕೆ ನಾವು ಯಾವಾಗಲೂ ಕೂಡ ಶರಣಾಗಿ, ಅದು ನಮ್ಮ ಮೂಲ ಪ್ರಜ್ಞೆ ಏನು ಹೇಳಿರುತ್ತೆ ಆ ಪ್ರಜ್ಞೆಯ ಪ್ರಕಾರ ನಡ್ಕೋಬೇಕಾಗತ್ತೆ ನಾವು. ಇಲ್ಲದಿದ್ದರೆ ನಿಶ್ಚಿತ ಗುರಿಯನ್ನು ಮುಟ್ಟಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಹದಿನಾಲ್ಕನೇ ವಚನ. ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು, ನಾನಿತ್ತಲೆ ಎಳೆದಡೆ ತಾನತ್ತಲೆಳೆಯುವುದು. ತಾ ಬೇರೆ ಎನ್ನ ಅಳಲಿಸಿ ಕಾಡಿತ್ತು, ತಾ ಬೇರೆ ಎನ್ನ ಬಳಲಿಸಿ ಕಾಡಿತ್ತು. ಕೂಡಲ ಸಂಗನ ಕೂಡಿಹೆನೆಂದಡೆ ನಾ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ. ಮಾಯೆ ಅಂತಂದರೆ ಮರೆವು.
ಏನು ಮಾಡ್ತಾ ಇದೆ ಈ ಮರೆವು ಅಂತಂದರೆ ಅಜ್ಞಾನ. ಇದೇನು ಮಾಡ್ತಾ ಇದೆ ಈ ಅಜ್ಞಾನ ನಮ್ಮಲ್ಲಿ ಕಾಡಿ ತುಂಬ್ಕೊಬಿಟ್ಟಿದೆ, ಸುತ್ಕೊಬಿಟ್ಟಿದೆ. ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು, ಹಿಂದಿನ ವಚನದಲ್ಲಿ ಹೇಳಿಲ್ವಾ, ತನ್ನ ಆತ್ಮವೇ ತನಗೆ ಹಗೆಯಾದ ಮತ್ತೆ ಅಂತೇಳಿ. ಇಲ್ಲಿ ಎರಡು ಮನಸ್ಸಿರುತ್ತೆ, ಒಂದು ಮಾಡು ಅಂತ ಹೇಳುತ್ತೆ, ಇನ್ನೊಂದು ಪ್ರಜ್ಞೆ ಮಾಡು ಅಂತ ಹೇಳ್ತಾ ಇರುತ್ತೆ ಒಳ್ಳೆ ಕಾರ್ಯಗಳನ್ನ. ಆದರೆ ಅದರಲ್ಲಿ ಇನ್ನೊಂದು ಎಳೆಮ ಅಳಿಮನ ಅಂತ ಇರುತ್ತೆ. ಆ ಅಳಿಮನ ಏನು ಹೇಳ್ತಾ ಇರುತ್ತೆ, ಮಾಡಿದ್ರಾಯ್ತು ಬಿಡು, ಅಥವಾ ಮಾಡದೇ ಇದ್ರೆ ಏನಾಗುತ್ತೆ ನೋಡೋಣ ಬಿಡು, ಈ ರೀತಿಯಾಗಿ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ಕಡೆಗೆ ನಾವಲ್ಲಿ ಹೆಚ್ಚು ಕಡಿಮೆ ನಾವು ಸೋಲೋದು ಯಾವುದಕ್ಕೆ ಅಂದರೆ, ಅದು ಗೆಲ್ಲೋದು ಯಾವುದು ಅಂದರೆ ಅಳಿಮನವೇ ಗೆದ್ದು ಬಿಟ್ಟಿರುತ್ತೆ ಎಷ್ಟೋ ಸಾರಿ. ಹಾಗಾಗಿ ನಾವು ಜೀವನದಲ್ಲಿ ಸೋಲ್ತಾ ಇದ್ದೀವಿ. ಅಳಿಮನ ಯಾವಾಗ ಗೆಲ್ಲುತ್ತೆ, ಜೀವನದಲ್ಲಿ ನಾವು ಸೋಲ್ತಾ ಇದ್ದೀವಿ. ಹಾಗಾಗಿ ಹೇಳ್ತಾ ಇದ್ದಾರೆ, ನಾನೊಂದಡನೆ ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು, ನಾನಿತ್ತಲ್ಲಿ ಎಳೆದಡೆ ತಾನತ್ತ ಎಳೆಯುವುದು. ಆ ಕಡೆ ಎಳ್ಕೊಂಡೋಗುತ್ತೆ ಇನ್ನೊಂದು ಮನಸ್ಸು. ತಾ ಬೇರೆ ಎನ್ನನ್ನು ಅಳಲಿಸಿ ಕಾಡಿತ್ತು, ಅಳಲಿಸಿ ಬಳಲಿಸಿ ಕಾಡಿತ್ತು, ಕೂಡಲ ಸಂಗನ ಕೂಡಿಹೆನೆಂದಡೆ. ನಾನು ಸತ್ಕಾರ್ಯವನ್ನು ಮಾಡು. ಕೂಡಲ ಸಂಗಮನ ಕೂಡುವುದು ಅಂತಂದ್ರೆ ಏನರ್ಥ? ಅಂತರಂಗ ಬಹಿರಂಗ ಏಕವಾಗುವುದು ಅಂತ. ಅಂತರಂಗದ ಅರಿವು ಮತ್ತು ಬಹಿರಂಗದ ಕ್ರಿಯೆ ಇವೆರಡೂ ಕೂಡ ನಾವು ಕೂಡಬೇಕು. ಅವು ಕೂಡುವುದೇ ಕೂಡಲ ಸಂಗಮನ ಕೂಟ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಕೂಡಲ ಸಂಗನ ಕೂಡಿಹೆನೆಂದಡೆ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ, ನನ್ನ ಪಥವನ್ನು ಕೆಡಿಸಿತ್ತು. ಮುಂದುಗೆಡಿಸಿತ್ತು ಅಂದರೆ ನನಗೆ ಕಣ್ ಕಾಣದಂಗೆ ಮಾಡಿಬಿಡ್ತು ಅಂತ. ಯಾಕೆ ಅಂದರೆ ಯಾವುದು ಮಾಯೆ, ಮಾಯೆ ಅಂದರೆ ಅಜ್ಞಾನ, ನನ್ನ ಮನದ ಮುಂದಿನ ಮರೆವು, ಅದು ನನ್ನನ್ನು ಈ ರೀತಿ ಕಾಡ್ತಾ ಇದೆ ಅಂತಕ್ಕಂಥದ್ದು ಈ ವಚನದ ಒಂದು ಭಾವ. ಹದಿನೈದನೇ ವಚನ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳೆವಡೆ ಎನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಹೆಣ್ಣಿನ ಒಂದು ವಿರಾಟ್ ಸ್ವರೂಪವನ್ನು ಹೇಳ್ತಾ ಇದ್ದಾರೆ. ಇದು ಯಾವ್ಯಾವ ರೀತಿಯಲ್ಲಿ ಬರ್ತಾ ಇದೆ? ಹೆಣ್ಣು ಮಾತ್ರ ಬರುತ್ತಾ ಗಂಡು ಬರಲ್ವಾ ಅಂತ ಕೇಳಬೇಡಿ. ಹೆಣ್ಣು ಬರುತ್ತೆ, ಗಂಡು ಬರುತ್ತೆ. ಹೆಣ್ಣು ಯಾರಿಗೆ ಬರ್ತಾ ಇದೆ? ಈಗ ಏನೇನಾಗಿ ಬರ್ತಾ ಇದೆ ಅಂತಂದರೆ ತಾಯಿಯಾಗಿ ಬರ್ತಾ ಇದೆ ನಮ್ಮ ಜೀವನದಲ್ಲಿ, ಮಗಳಾಗಿ ಬರ್ತಾ ಇದೆ, ಸತಿಯಾಗಿ ಬರ್ತಾ ಇದೆ. ಹಾಗೆ ಗಂಡು ಏನು ಬರುತ್ತೆ ಹೆಣ್ಣಿಗೆ? ತಂದೆಯಾಗಿ, ಗಂಡನಾಗಿ, ಮಗನಾಗಿ, ಈ ರೀತಿಯಾಗಿ ಗಂಡು ಹೆಣ್ಣಿಗೆ ಬರ್ತಾ ಇದೆ. ಸಾಧಕರು ಅಂತಂದರೆ ಇಲ್ಲಿ ಬರೀ ಪುರುಷರಷ್ಟೇ ಇರೋದಿಲ್ವಲ್ಲ, ಮಹಿಳೆಯರು ಕೂಡ ಇರ್ತಾರಲ್ಲ. ಹಾಗಾಗಿ ಸೃಷ್ಟಿಯ ಅರ್ಧ ಭಾಗ ಹೆಣ್ಣೆ ಇರೋದ್ರಿಂದ ಇಲ್ಲಿ ಗುರು ಬಸವಣ್ಣನವರು ಇಲ್ಲಿ ಹೆಣ್ಣು ಮಾಯೆ ಅಂತ ಹೇಳ್ತಾ ಇಲ್ಲ. ಈ ಒಂದು ಏನಾಗಿದೆ ಅಂತಂದರೆ ಇದನ್ನು ಮಾಯೆ ಎನ್ನುವುದೇ ಅಜ್ಞಾನ. ಆ ಅಜ್ಞಾನದಲ್ಲಿ ನಾವು ಬಿದ್ದಿದ್ದೀವಿ. ಹೆಣ್ಣು ಮಾಯೆ, ಹೆಣ್ಣು ಮಾಯೆ ಅಂತ ಹಿಂದಿನಿಂದ ಹೇಳ್ಕೊಂಡು ಬಂದಿದ್ದಾರಲ್ಲ, ಆ ವಿಚಾರವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಮಾಯೇನಾ ಹಾಗಾದರೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಪ್ರಶ್ನೆ ಆಗಿರೋದಿಲ್ಲಿ. ಹೆಣ್ಣು ಇದು ಅಂದರೆ ಹೆಂಡತಿ, ತಾಯಿ, ಮಗಳು ಇವರೆಲ್ಲ ಮಾಯೆ ಆಗಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥ ಪ್ರಶ್ನೆ. ಏಕೆಂದರೆ ಇದು ಯಾರೋ ಸಿದ್ದರಾಮೇಶ್ವರರ ವಚನದಲ್ಲಿ ಹೇಳ್ತಾರೆ ಒಂದು ಕಡೆ, ಯಾವುದು ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಪ್ರಭುದೇವರ ವಚನದಲ್ಲಿ ಮನದ ಮುಂದಣ ಆಶೆಯೇ ಮಾಯೆ ಕಾಣ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹೆಣ್ಣು ಮಾಯೆ ಅಂತೇಳಿ ಶರಣರು ಹೇಳಿಲ್ಲ. ಹೆಣ್ಣು ಮಾಯೆ ಅಂದುಕೊಳ್ಳುವುದೇ ಮಾಯೆ ಅಥವಾ ಭ್ರಮೆ, ಅಜ್ಞಾನ ಅಂತಕ್ಕಂಥದ್ದು ಈ ವಚನದಲ್ಲಿದೆ. ಆ ಅಜ್ಞಾನವನ್ನು ನಾವು ಮೀರಬೇಕು ಅಂತಕ್ಕಂಥದ್ದು ವಚನದ ಒಂದು ಸಾರಾಂಶ ಅಂತ ನನಗನ್ನಿಸ್ತಾ ಇದೆ. ತಮ್ಮ ಒಂದು ವಿಚಾರಗಳನ್ನು ಇಲ್ಲಿ ಹಂಚಿಕೊಳ್ಳಿ. ಚಿಂತನೆ ಇಂದಿನ ಚಿಂತನೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ಒಂದು ಸಂಚಿಕೆಯಲ್ಲಿ ಹದಿನಾರರಿಂದ ಇಪ್ಪತ್ತನೇ ವಚನದ ತನಕ ನಾವು ಚಿಂತನೆಯನ್ನು ಮಾಡೋಣ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.